ಕುಂಭ ರಾಶಿಯವರು ತಿಂಗಳಿನ ಪ್ರಕಾರದಲ್ಲಿ ಯಾವ್ಯಾವ ರೀತಿಯಲ್ಲಿ ಇವರು ಇರ್ತಾರೆ ಅಂತ ಹೇಳ್ತಕ್ಕಂಥದ್ದು 2026ನೇ ತಿಂಗಳ ಭವಿಷ್ಯದಲ್ಲಿ ನಾವು ನೋಡಿದಾಗ, ಮೊದಲನೇ ತಿಂಗಳಿನಲ್ಲಿ ಇವರು ವಿವಾದದ ಸುಳಿಯಲ್ಲಿ ಸಿಲುಕೊಳ್ಳುತ್ತಾರೆ. ಯಾವ್ಯಾವ ರೀತಿಯಾದಂತಹ ಅಪಮಾನಾದಿಗಳನ್ನು ಇವರು ಅನುಭವಿಸಬೇಕಾದಂತಹ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಉದ್ಯೋಗ ವ್ಯವಹಾರಾದಿಗಳಲ್ಲಿ ಸ್ವಲ್ಪ ಮಟ್ಟಿದಾದಂತಹ ಸಮಾಧಾನಕರವಾದಂತಹ ರೀತಿಯಲ್ಲಿ ಮುಂದುವರೆದರೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಅಡಚಣೆ ಹೇಳ್ತಕ್ಕಂತಹದ್ದು ಕೆಲವರಲ್ಲಿ ಉಂಟಾಗ್ತದೆ. ಇನ್ನು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವರು ಕೂಡ ವಿವಾದಗಳಲ್ಲಿ ಅಥವಾ ಹೇಳಿರ್ತಕ್ಕಂತಹ ಮಾತುಗಳೇ ಅವರಿಗೆ ಮಾರಕವಾಗುವಂತಹ ಸಾಧ್ಯತೆಗಳಿರ್ತಕ್ಕಂತಹದ್ದು. ಇನ್ನು ಎರಡನೇ ತಿಂಗಳಿನಲ್ಲಿ ಆರೋಗ್ಯ ಹೇಳ್ತಕ್ಕಂಥದ್ದು ಉತ್ತಮವಾಗಿ ಇದ್ದು ಮನಸ್ಸಿಗೆ ಉಲ್ಲಾಸ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲಿ ನೆಮ್ಮದಿಯಾದಂತಹ ವಾತಾವರಣ ಹೇಳ್ತಕ್ಕಂತಹದ್ದು ಉಂಟಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಸ್ವಲ್ಪ ಏರುಪೇರು ಉಂಟಾದರೂ ಕೂಡ ಸುಗಮವಾಗಿ ಸಾಗ್ತಕ್ಕಂಥದ್ದು. ಇನ್ನು ಮೂರನೇ ತಿಂಗಳಿನಲ್ಲಿ ನೆಮ್ಮದಿಯಾದಂತಹ ಒಂದು ಜೀವನ ಹೇಳ್ತಕ್ಕಂತಹದ್ದು ನಿಮಗೆ ಪ್ರಾಪ್ತಿಯಾಗ್ತದೆ. ಜೊತೆಯಲ್ಲೇ ಕೆಲವೊಂದು ಹಣ ಇತ್ಯಾದಿಗಳೆಲ್ಲ ಬರುವ ಯೋಗ ಹೇಳ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿದಾದಂತಹ ಎಲ್ಲ ರೀತಿಯಲ್ಲೂ ಕೂಡ ಚೇತರಿಕೆ ಉಂಟಾಗ್ತಕ್ಕಂಥದ್ದು. ಜೊತೆಗೆ ಕೃಷಿಯಲ್ಲಿ ಇತ್ಯಾದಿ ಇದರಲ್ಲಿ ಇರ್ತಕ್ಕಂಥವರಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಗೆಲುವು ಹೇಳ್ತಕ್ಕಂಥದ್ದು ಬರ್ತಕ್ಕಂಥದ್ದು. ಇನ್ನು ನಾಲ್ಕನೇ ತಿಂಗಳಿನಲ್ಲಿ ಹಣದ ಗೆಲುವು ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಮತ್ತು ಜೊತೆಯಲ್ಲಿ ಎಲ್ಲ ರೀತಿಯಾದಂತಹ ತೀರ್ಥಕ್ಷೇತ್ರಗಳ ದರ್ಶನ ಇತ್ಯಾದಿಗಳನ್ನು ಮಾಡುವಂತಹ ಸುಯೋಗ. ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ ಇತ್ಯಾದಿ ಆದಂತಹ ಯೋಗಗಳು ಕೂಡ ಈ ಒಂದು ಸಮಯದಲ್ಲಿ ಬರ್ತಕ್ಕಂಥದ್ದು. ಇನ್ನು ಐದನೇ ತಿಂಗಳಿನಲ್ಲಿ ನಿಧಾನವಾಗಿ ಹಣಕಾಸಿನ ತೊಂದರೆ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಜೊತೆಯಲ್ಲಿ ಏರುಪೇರತೆಯ ಜೀವನ ಹೇಳ್ತಕ್ಕಂಥದ್ದು ಆಗ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯ ವಾತಾವರಣ ಹೇಳ್ತಕ್ಕಂಥದ್ದು ಉದ್ಯೋಗದ ಸ್ಥಳದಲ್ಲಿ ಹಾಗೂ ಮನೆಯ ಸ್ಥಳಗಳಲ್ಲಿ ಉಂಟಾಗ್ತಕ್ಕಂತಹ ಸಾಧ್ಯತೆ ಹೇಳ್ತಕ್ಕಂಥದ್ದು ಜಾಸ್ತಿಯಾಗಿ ಇರ್ತಕ್ಕಂಥದ್ದು. ಇನ್ನು ಆರನೇ ತಿಂಗಳಿನಲ್ಲಿ ವ್ಯಾಪಾರವನ್ನು ಮಾಡ್ತಕ್ಕಂಥವರಿಗೆ ಒಂದು ಕಂಟಕಪ್ರಾಯ ಅಂತ ಕರಿಬಹುದು. ಜೊತೆಯಲ್ಲಿ ಅವರು ಎಷ್ಟು ಯೋಚಿಸಿ ವ್ಯಾಪಾರಾದಿಗಳನ್ನು ಮಾಡ್ತಾರೋ ಅಷ್ಟು ಅವರಿಗೆ ಶ್ರೇಯಸ್ಸನ್ನು ಕೊಡ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ವ್ಯಾಪಾರದಲ್ಲಿ ಕಂಟಕ ಇರುವುದರಿಂದಾಗಿ ಹಣಕಾಸಿಗೆ ಸಂಬಂಧಪಟ್ಟಂತೆಯೂ ಕೂಡ ತೊಂದರೆ ಆಗ್ತಕ್ಕಂಥದ್ದು. ಜೊತೆಯಲ್ಲಿ ಆರೋಗ್ಯದಲ್ಲೂ ಕೂಡ ಏರುಪೇರತೆ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು 7ನೇ ತಿಂಗಳಿನಲ್ಲಿ ಹೊಸ ರೀತಿಯಾದಂತಹ ಕೆಲಸದಲ್ಲಿ ತೊಡಕೊಳ್ತಕ್ಕಂಥದ್ದು, ಹೊಸ ರೀತಿಯಾದಂತಹ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು, ಜೊತೆಗೆ ಹೊಸ ರೀತಿಯಾದಂತಹ ಧನ ಹೇಳ್ತಕ್ಕಂತಹದ್ದು ಪ್ರಾಪ್ತಿಯಾಗುವಂತಹ ಯೋಗ ನಿಮ್ಮ ಪಾಲಿಗೆ ಇರತಕ್ಕಂಥದ್ದು. ಇನ್ನು 8ನೇ ತಿಂಗಳಿನಲ್ಲಿ ಪ್ರಯತ್ನಕ್ಕೆ ಎಷ್ಟೇ ಪಟ್ಟರೂ ಕೂಡ ಫಲ ಹೇಳ್ತಕ್ಕಂತಹದ್ದು ತುಂಬಾ ಕಡಿಮೆಯಾಗಿ ಸಿಗ್ತಕ್ಕಂಥದ್ದು. ಹಾಗಾಗಿ ಅತಿಯಾದಂತಹ ಪ್ರಯತ್ನವನ್ನು ಮಾಡಿದರೂ ಕೂಡ ಫಲ ಸಿಗದೆ ಇದ್ದಾವಾಗ ಮನಸ್ಸಿಗೆ ಚಿಂತನೆಯು, ತೊಂದರೆಯು, ಜೊತೆಯಲ್ಲಿ ಮಾನಸಿಕವಾಗಿ ಕುಗ್ಗುವಿಕೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಇದೆಲ್ಲದರಿಂದನೂ ಹೊರಗಡೆ ಬರಲಿಕ್ಕೆ ಪರಮಾತ್ಮನ ಅನುಗ್ರಹವನ್ನು ತೆಗೆದುಕೊಂಡು ಇವರು ಸಾಗಿದರೆ ಒಳ್ಳೆಯದನ್ನು ಕಾಣಲಿಕ್ಕೆ ಸಾಧ್ಯತೆ ಉಂಟು. 9ನೇ ತಿಂಗಳಿನಲ್ಲಿ ಅಸಮಾಧಾನ, ಎಲ್ಲ ರೀತಿಯಾದಂತಹ ಕೆಲಸವನ್ನು ಮಾಡಿದರೂ ಕೂಡ ನಮ್ಮ ಹತ್ರ ಏನೂ ಮಾಡೋದಕ್ಕಾಗಿಲ್ಲಲ್ಲ, ಮತ್ತು ಅಷ್ಟೇ ಅಲ್ಲದೆ ಬಾಕಿಯ ಹೊರಗಡೆ ಇರತಕ್ಕಂತಹ ವ್ಯಕ್ತಿಗಳೆಲ್ಲ ಒಂದು ರೀತಿಯಾದಂತಹ ಕಡೆಗಾಣಿಸ್ತಕ್ಕಂತಹ ಕ್ರಿಯೆಯನ್ನು ಮಾಡ್ತಕ್ಕಂತಹದ್ದು. ಆದದ್ರಿಂದಾಗಿ ಅಸಮಾಧಾನ ಹೇಳ್ತಕ್ಕಂತಹದ್ದು ಮನಸ್ಸಿನಲ್ಲಿ ತುಂಬ ಬೇರೂರುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು 10ನೇ ತಿಂಗಳಿನಲ್ಲಿ ಅನಾವಶ್ಯಕವಾಗಿ ಸುತ್ತಾಟ, ಅನಾವಶ್ಯಕವಾಗಿ ಖರ್ಚುಗಳು, ಅನಾವಶ್ಯಕ ಬೇರೆದ ಇರ್ತಕ್ಕಂತಹ ಕಾರ್ಯಗಳಲ್ಲಿ ತೊಡ್ಕೊಳ್ತಕ್ಕಂಥದ್ದು, ಖರ್ಚುಗಳನ್ನು ಮಾಡ್ತಕ್ಕಂತಹದ್ದು, ಅನಂತರದಲ್ಲಿ ಏನೋ ಒಂದು ಉಲ್ಲಾಸ ಸಿಗತ್ತೆ ಅಂತ ಹೇಳುವುದಾಗಿ ಇರುವುದನ್ನೆಲ್ಲ ಕಳ್ಕೊಳ್ಳುವಂತಹ ಒಂದು ಪರಿಸ್ಥಿತಿಯು ಕೂಡ ಎದುರಾಗಬಹುದು. ಹಾಗಾಗಿ ಅನಾವಶ್ಯಕವಾದಂತಹ ಖರ್ಚುಗಳನ್ನು ಮಾಡುವಲ್ಲಿ ಸ್ವಲ್ಪ ಗಮನವನ್ನು ಇಟ್ಟುಕೊಂಡ್ರೆ ಒಳ್ಳೆಯದು. ಇನ್ನು 11ನೇ ತಿಂಗಳಿನಲ್ಲಿ ಜೀವನದಲ್ಲಿ ಸ್ವಲ್ಪ ಮಟ್ಟಿದಾದಂತಹ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಮತ್ತು ಉದ್ಯೋಗದಲ್ಲಿ ಕೆಲವೊಂದು ನಷ್ಟ ಇತ್ಯಾದಿಗಳೆಲ್ಲ ಏನಾಗಿತ್ತಲ್ವ ಅದೆಲ್ಲವೂ ಕೂಡ ಈಗ ಮರಳಿ ಬರುವಂತಹ ಯೋಗ. ಅನಂತರದಲ್ಲಿ ಒಂದೊಂದೇ ಹೆಜ್ಜೆಯಾಗಿ ಇನ್ನು ಮುಂದಿನ ದಿವಸದಲ್ಲಿ ಅಭಿವೃದ್ಧಿಯ ಪಥದತ್ತ ಈ ತಿಂಗಳಿನಲ್ಲಿ ಸಾಗ್ತೀರಿ. ಇನ್ನು 12ನೇ ತಿಂಗಳಿನಲ್ಲಿ ಜಯ ಸ್ವಲ್ಪ ಕಷ್ಟವಿರುತ್ತೆ. ಆದರೂ ಕಷ್ಟಕ್ಕೆ ತಕ್ಕ ಫಲ ಹೇಳ್ತಕ್ಕಂತಹದ್ದು ಸಿಗುವುದು ಕೂಡ ಸ್ವಲ್ಪ ಕಡಿಮೆ. ಆದರೂ ಕೂಡ ಪ್ರಯತ್ನಿಸಿದರೆ ಫಲ ಹೇಳ್ತಕ್ಕಂಥದ್ದು ಉಂಟು. ಸಮಾಧಾನದಿಂದಾಗಿ ನಾವು ಪ್ರಯತ್ನವನ್ನು ಪಟ್ಟಾಗ ಫಲವನ್ನು ಕರುಣಿಸ್ತಾನೆ. ಜೊತೆಯಲ್ಲೇ ಆತನ ಇಂದಾಗಿ ಕೆಲವೊಂದು ಸಮಸ್ಯೆಯಿಂದ ನೀವು ಜಯವನ್ನು ಕೂಡ ಗಳಿಸುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ನಿರಾಸದಾಯಕವಾಗಿ ಆಗ್ತಕ್ಕಂಥದ್ದು ಬೇಡ, ಉತ್ತಮವಾಗಿ ಇರ್ತಕ್ಕಂಥದ್ದು ಮತ್ತು ಸಂಸಾರ ಹೇಳ್ತಕ್ಕಂಥದ್ದು ಸುಗಮವಾಗಿ ಸಾಗ್ತಕ್ಕಂಥದ್ದು. ಆದದ್ರಿಂದಾಗಿ ಎಷ್ಟೋ ರೀತಿಯಾದಂತಹ ಸಮಸ್ಯೆಯಿಂದ ನೀವು ಹೊರಗಡೆ ಇದ್ದ ರೀತಿಯಲ್ಲಿ ಉಂಟಾಗ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಪರಮಾತ್ಮನ ಒಂದು ಅನುಗ್ರಹ ಸದಾಕಾಲ ಇದ್ದು ಒಳಿತನ್ನು ಉಂಟು ಮಾಡಲಿ.